ಮರಿಗಳ ಸಂಖ್ಯೆ ಯಾವ ಹಂತದಲ್ಲಿ ಬರುತ್ತೆ ನೋಡ್ತಾ ಇರ್ಬೋದು. ಇಲ್ಲಿ ತುಂಬ ಮರಿಗಳಿದ್ದಾವೆ. ಎಷ್ಟಿದ್ದಾವೆ ಅಂದರೆ ಕೈ ಆಡಿಸೋದಕ್ಕೂ ಆಗೋದಿಲ್ಲ, ಅಷ್ಟು ಮರಿಗಳು ಬಂದುಬಿಟ್ಟಿದ್ದಾವೆ ಆಲ್ರೆಡಿ. ಬಟ್ ಅದೇ ಈ ಬೆಡ್ನಲ್ಲಿ ನೋಡಿ, ಪಕ್ಕದ ಬೆಡ್ಡೆ, ಇಲ್ಲಿ ಅಷ್ಟು ಮರಿಗಳಿಲ್ಲ. ಕಾರಣ ಏನು? ಕಾರಣ ಏನಿರ್ಬೋದು? ಹ್ಞೂ ಎಲ್ಲದಕ್ಕೂ ಸೇಮ್ ಔಷಧಿನೇ ಕೊಟ್ಟಿದ್ದೀನಿ, ಸೇಮ್ ಡ್ರೆಂಚೇ ಆಗಿದೆ, ಸೇಮ್ ಸ್ಪ್ರೇಗಳೇ ಆಗಿದೆ, ಅಕ್ಕಪಕ್ಕದಲ್ಲೇ ಇದ್ದಾವೆ. ಇದರಲ್ಲಿ ಬೀಜನೂ ಕೂಡ ಮ್ಯಾಟ್ರ್ ಆಗುತ್ತೆ. ಬೀಜ ತನ್ನ ತಾಕತ್ತು ಎಷ್ಟಿದೆ ಅದ್ರ ಮೇಲೆ ಬೆಳೆಸುತ್ತೆ. ಅದಾದಮೇಲೆ ಅಲ್ಲಿರ್ತಕ್ಕಂಥ ಭೂಮಿಲಿರ್ತಕ್ಕಂಥ ಮೈಕ್ರೋನ್ಯೂಟ್ರಿಯನ್ಸ್ಗಳ ಡಿಪ್ ಡಿಪೆಂಡ್ ಆಗುತ್ತೆ. ಅದಕ್ಕೆ ಬಂದಿರತಕ್ಕಂಥ ರೋಗಗಳು ಕೂಡ ಮ್ಯಾಟ್ರ್ ಆಗ್ತವೆ. ಸೊ ನೀವು ಎಷ್ಟು ಇಳುವರಿ ತೆಗಿತೀರಾ ಒಂದು ವರ್ಷಕ್ಕೆ, ಈ ಥರ ಎಲ್ಲ ಪ್ರಶ್ನೆಗಳು ಕೂಡ ನನಗೆ ಬರ್ತಾಯಿದೆ. ಸರ್, ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ, ಡಿಸೀಸ್ ಇಲ್ಲ ಅಂತಂದರೆ ನಾವು ಬೆಳವಣಿಗೆ ಚೆನ್ನಾಗಿ ತೊಗೋಬೋದು. ಒಂದು ಸಲ ರೋಗಗಳು ಬಂದವು ಅಂತಂದರೆ ರೋಗಗಳು ತಡೆಯೋದ್ರಲ್ಲಿ ನಾವು ಅರ್ಧ ಟೈಮ್ ವೇಸ್ಟ್ ಮಾಡ್ಕೊಂಬಿಟ್ಟಿರ್ತೀವಿ. ಸೊ ಹಾಗಾಗಿ ಯಾವ ರೋಗ ಕೂಡ ಬರದೇ ಇರೋ ಥರ ನಾವು ಒಂದು ನೆಕ್ಸ್ಟ್ ಇಯರ್ ನಾನು ಏನಾದ್ರು if in case ಈ ವರ್ಷ ಆದಮೇಲೆ ಮತ್ತೆ ನಾನು ಶುಂಠಿ ಬೆಳಿಬೇಕು ಅನ್ನೋ ಒಂದು ಆಸಕ್ತಿ ನಂಗೆ ಬಂತು ಅಂದರೆ, ಮೊದಲಿಂದ ಕೊನೆಯ ತನಕ ನಾನು ಶುಂಠಿಗೆ ಒಂದು ಯಾವ ರೀತಿ ಬೆಳಿಬೇಕು ಅನ್ನೋದನ್ನು ಎವ್ರಿ ವಿಡಿಯೋ ಮಾಡಿ ಹಾಕ್ತಾ ಹೋಗ್ತೀನಿ ಪ್ರತಿ ದಿವಸದ್ದು ಕೂಡ. ಅದನ್ನು ನೀವು ನೋಡುವಂತ್ರಿ. ಅಂದರೆ ಮಣ್ಣನ್ನು ನಾವು ಯಾವ ಥರ ಕಲ್ಟಿವೇಟ್ ಮಾಡಬೇಕು, ಡ್ರಿಪ್ ಇರಿಗೇಷನ್ ಯಾವ ಥರ ಮಾಡ್ಕೋಬೇಕು, ಡ್ರಿಪ್ಪಲ್ಲಿ ಏನೇನು ಔಷಧಿ ಕೊಡಬೇಕು, ಅದರಿಂದ ನಮಗೇನು ಲಾಭ, ಹಾಗೆ ಮಣ್ಣನ್ನು ಯಾವ ಥರ ಉಳುಮೆ ಮಾಡ್ಕೋಬೇಕು, ಕಾಲುವೆಗಳು ಎಷ್ಟು ಆಳ ಇರಬೇಕು. ಎಲ್ಲ ಏನು ಮಾಡ್ತಾರೆ, ಒಂದು ಅಡಿ ಅಷ್ಟೇ ಆಳ ತೆಗಿತಾರೆ. ನೀವು ಎರಡು ಅಡಿ ತೆಗೆದ್ರೂ ತಪ್ಪಿಲ್ಲ. ಯಾಕಂದರೆ ಬೆಡ್ ಮೇಲಿರೋ ನೀರೆಲ್ಲ ಹರಿದ್ಬಿಟ್ಟು ಚರಂಡಿ ಬಂದು ಬಿತ್ತಂದರೆ ನಾವು ಅರ್ಧ ಗೆದ್ದಂಗೆ. ಫಸ್ಟ್ ಥಿಂಗ್, ಯಾವಾಗ ಡ್ರೈನೇಜ್ ಸಿಸ್ಟಮ್ ನಮಗೆ ಚೆನ್ನಾಗಿರುತ್ತೆ ಆವಾಗ ನಾವು ಅರ್ಧ ಗೆದ್ದಂಗೆ ಶುಂಠಿಲಿ. ಎರಡನೇದು, ಔಷಧಿಗಳ ಸಿಂಪಡಣೆಗಳನ್ನು ನಾವು ಕ್ಯಾಲ್ಕುಲೇಟಿವ್ ಆಗಿ ಮ್ಯಾಥಮೆಟಿಕಲಿ ಆ್ಯಂಡ್ ಸೈಂಟಿಫಿಕಲಿ ಯೂಸ್ ಮಾಡ್ತಾ ಹೋಗಬೇಕು. ಪ್ರತಿಯೊಂದು ಗುಂಪುಗಳನ್ನು ನಾವು ಮೊದಲೇ ಬರೆದಿಟ್ಕೊಂಡು ಎವ್ರಿ ಟೆನ್ ಡೇಸ್ ಪ್ರಿಕಾಷನರಿ ಮೆಜರಲ್ಲೇ ನಾವು ಸ್ಪ್ರೇ ಮಾಡ್ತಾ ಬರಬೇಕಾಗತ್ತೆ. ಇವಾಗ ಸ್ಟಾರ್ಟಿಂಗು ನಾವು ಹಾಕಿ ಹದಿನೈದರಿಂದ ಇಪ್ಪತ್ತು ದಿವಸದ ತನಕ ಮೊಳಕೆಗಳು ಬರ್ತಕ್ಕಂತಹ ಒಂದು ಸೂಕ್ಷ್ಮ ಗೊತ್ತಾಗ್ತಿದ್ದಂಗೆ ಏನೇ ಮಾಡ್ತೀವಿ, ಕಳೆನಾಶಕ ಹೊಡಿತೀವಿ. ಅದಾದಮೇಲೆ ಮಳೆ ಮೊಳಕೆಗಳೆಲ್ಲ ಬರ್ತವೆ, ಹೈಟ್ ಆಗ್ತಾ ಇರ್ತವೆ. ಆ ಟೈಮಲ್ಲಿ seaweed extract, humic acid, fulvic acid ಗೊಬ್ಬರಗಳನ್ನು ಒಂದು ಮೂವತ್ತರಿಂದ ನಲವತ್ತು ದಿನದಲ್ಲಿ ಕೊಡೋದ್ರಿಂದ ಮರಿಗಳ ಸಂಖ್ಯೆ ಜಾಸ್ತಿ ಮಾಡ್ಕೋಬೇಕು. ಗಿಡಗಳನ್ನು ಹೈಟ್ ಬೆಳೆಸಬಾರ್ದು ಆ ಟೈಮಲ್ಲಿ. ಈ ಮಳೆಗಾಲದಲ್ಲಿ ಮರಿಗಳ ಸಂಖ್ಯೆ ಜಾಸ್ತಿ ಇದ್ದರೆ ಗಿಡ ತಾನಾಗೆ ಹೈಟ್ ಬೆಳೆದ್ಬಿಡುತ್ತೆ.
ಆಮೇಲೆ ಇನ್ನೊಂದೇನಂತಂದರೆ, ಆ್ಯಕ್ಚುಲಿ ತುಂಬ ಜನ ಏನು ಕನ್ಫ್ಯೂಸಲ್ಲಿದ್ದಾರೆ ಅಂದರೆ, ಮರಿಗಳು ಎಲ್ಲಿ ತನಕ ಬರ್ತವೆ ಅಂತ ಅಂದು. ನೀವು ಫೆಬ್ರವರಿಲಿ ನಾಟಿ ಮಾಡಿದ್ರಿ ಅಂತಂದರೆ, ನೀರಿನ ಒಂದು ಅನುಕೂಲ ಚೆನ್ನಾಗಿತ್ತು ಅಂತಂದರೆ ಆಲ್ಮೋಸ್ಟ್ ಜೂನ್ ಜುಲೈ ಒಳಗೆ ನಿಮಗೆ ಸಿಕ್ಕಾಪಟ್ಟೆ ಮರಿಗಳು ಬಂದುಬಿಡ್ತವೆ. ನೀವು ಈ ಟೈಮಲ್ಲಿ ನಾಟಿ ಮಾಡಿಬಿಟ್ಟು ಚಳಿಗಾಲದಲ್ಲಿ ಮರಿಗಳನ್ನು ತರಿಸ್ಬೇಕು ಅಂತಂದರೆ, ಆ್ಯಕ್ಚುಲಿ ಶುಂಠಿ ಬಂದ್ಬಿಟ್ಟು ಚಳಿಗಾಲದಲ್ಲಿ ಮರಿಗಳ ಜ ಸಂಖ್ಯೆ ಜಾಸ್ತಿ ಬರೋದಿಲ್ಲ. ಚಳಿಗಾಲದಲ್ಲಿ ಶುಂಠಿಯ ಗೆಡ್ಡೆಗಳ ಸೈಜು ದಪ್ಪ ಆಗೋದಕ್ಕೆ ಶುರು ಆಗ್ತವೆ. ಸೊ ಹಾಗಾಗಿ ನೀವು ಆದಷ್ಟು ಏಪ್ರಿಲ್ ಮಾರ್ಚ್ ಏಪ್ರಿಲ್ ಒಳಗೇ ಒಂದು ನಾಟಿನ ಮಾಡಿದರೆ ನಾವು ಮರಿಗಳ ಸಂಖ್ಯೆ ಸ್ವಾಭಾವಿಕವಾಗಿ ತನ್ನ ಏನಿದೆ ಇವಾಗ ಒಂದು ಮರಿಗಳ ಸಂಖ್ಯೆ ಒಂದು ಮೂವತ್ತು ನಲವತ್ತು ಈ ಥರ ಬರ್ತವೆ. ಅದೇ ನಾವು ಲೇಟಾಗಿ ನಾಟಿ ಮಾಡಿಬಿಟ್ಟು ಜೊತೆಗೆ ನಾವು ಗೊಬ್ಬರಗಳು ಪೋಷಕಾಂಶಗಳನ್ನು ಸರಿಯಾದ ಟೈಮಿಗೆ ಒದಗಿಸ್ಲಿಲ್ಲ ಅಂದಾಗ ಒಂದು ಹದಿನೈದು ಇಪ್ಪತ್ತು ಈ ಥರ ಮರಿಗಳು ಬರ್ತವೆ. ಇದೆಲ್ಲ ಆದಮೇಲೆ ಇದರಲ್ಲಿ ನಾವು ಕಂಪ್ಲೀಟಾಗಿ ಸ್ಕೆಡ್ಯೂಲ್ನ ಯಾವ ಥರ ಮಾಡ್ಕೋಬೇಕು ಅಂದರೆ, ಗೊಬ್ಬರಕ್ಕೆ ಒಂದು ಸ್ಕೆಡ್ಯೂಲು, ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು, ಗೊಬ್ಬರಗಳು, ಸೀವಿಡ್ ಅಂದರೆ ಪೋಷಕಾಂಶಗಳೊಂದು ಒಂದು ಸಪ್ರೇಟ್ ಸ್ಕೆಡ್ಯೂಲ್ ಮಾಡ್ಕೋಬೇಕು. ಹಾಗೆ ಕೊಳೆಗೆ ಮತ್ತು ಪೆರಿಕ್ಯುಲೇರಿಯಾಗೆ ಲೀಫ್ ಡಿಸೀಸ್ ಏನಿರುತ್ತಲ್ಲ ಮೇಲ್ಗಡೆ ಎಲೆ ಚುಕ್ಕೆ ರೋಗ ಇವುಗಳಿಗೆ, ಅದಾದಮೇಲೆ ಕಳೆ ತೆಗ್ಸೋದು, ಮಣ್ಣು ಹಾಕ್ಸೋದು, ಈ ಥರ ಪ್ರತಿಯೊಂದೂ ನಾವೊಂದು ಕಂಪ್ಲೀಟ್ ಒಂದು ಟೇಬಲ್ ಮಾಡ್ಕೊಂಬಿಟ್ಟು ಬರ್ಕೊಂಡು ಯಾವ್ಯಾವ ಹಂತದಲ್ಲಿ ಏನೇ ಮಾಡಬೇಕು ಅಂತ ಲೆಕ್ಕ ಹಾಕ್ಕೊಂಡು ಅದಕ್ಕೆ ವೆದರ್ ಕೂಡ ಸಪೋರ್ಟ್ ಮಾಡ್ತು ಅಂದರೆ ನಾವೊಂದು ಸ್ಪಷ್ಟೀಕರಣವಾಗಿ ಚೆನ್ನಾಗಿ ಚಿತ್ರಣ ತೊಗೊಂಡು ಬೆಳವಣಿಗೆನ ಬೆಳೆಸ್ಬೋದು. ಇಲ್ಲ ನಾನು ಸುಮ್ಮನೆ ಮಾಡ್ತೀನಿ ಅವ್ರಿವ್ರ ಮಾತು ಕೇಳ್ಕೊಂಡು ಅಂದರೆ ಆ ಥರ ಬೆಳವಣಿಗೆ ನಮಗೆ ಕರೆಕ್ಟಾಗಿ ಸಿಗೋದಿಲ್ಲ. ಯಾಕಂತಂದರೆ ನಾವು ರಾಂಗ್ ರೂಟಲ್ಲಿ ಹೋದಾಗ ನಮಗೆ ಆಕ್ಸಿಡೆಂಟ್ ಆಗೋದೇ ಜಾಸ್ತಿ. ನಾವು ಸರಿಯಾದ ಮಾರ್ಗನ ಸೆಲೆಕ್ಟ್ ಮಾಡ್ಕೋಬೇಕು ಮೊದಲನೇದು. ನೋಡಿ, ಇದಕ್ಕೆ ಸ್ಪ್ರೇ ಮಾಡಿ ಇವಾಗ ಆಲ್ಮೋಸ್ಟ್ ಫೈವ್ ಡೇಸ್ ಆಗಿದೆ. ಏನು ಚೇಂಜಸ್ ಕಾಣ್ತಾ ಇದೆ? ಕೆಳಗಡೆ ಇರೋ ಎಲೆಗಳು ಮಾತ್ರ ರೋಗ, ಮೇಲ್ಗಡೆ ಬಂದಿರತಕ್ಕಂಥವೆಲ್ಲ ರಿಕವರ್ ಆಗ್ತದವೆ. ನೋಡಿ ಇಲ್ಲಿ ಹಳೇದು ಎಲೆಗಳು if in case ನಮ್ಮದು ಕಂಪ್ಲೀಟ್ ಕ್ಯೂರ್ ಇದ್ದಿದ್ರೆ ಮೇಲ್ಗಡೆ ಇರೋ ಎಲೆಗಳು ಅಗ್ಲ ಬರ್ತಾಯಿತ್ತು, ತುಂಬ ಹೆಲ್ದಿಯಾಗಿ ಬರ್ತಾಯಿತ್ತು. ಎಕ್ಸಾಂಪಲ್ ನೋಡಿ, ಇವಾಗ ಅದರ ಪಕ್ಕನೇ ಇರೋ ಈ ಗಿಡ ನೋಡಿ, ಇದು ಕೆಳಗಡೆ ಇರೋ ಎಲೆಗಳು ಏನೂ ಆಗದೆ ಇರೋ ಕಾರಣದಿಂದ ಮೇಲ್ಗಡೆ ಇರೋ ಕೂಡ ಎಲೆಗಳು ಚೆನ್ನಾಗಿ ಬರ್ತಾ ಇದ್ದಾವೆ. ಅಂದರೆ ನೀವು ಪ್ರಿವೆಂಟಿವ್ ಆಗಿ ಸ್ಪ್ರೇ ಮಾಡೋದು ತುಂಬ ಮ್ಯಾಟ್ರ್ ಆಗುತ್ತೆ ಇದರಲ್ಲಿ. ನೋಡಿ, ಇದನ್ನು ನೋಡಿ, ಇದರಲ್ಲೂ ಕೂಡ ಎಲೆಗಳು ಕೆಳಗಡೆ ಇರೋ ಚೆನ್ನಾಗಿರೋದ್ರಿಂದ ಮೇಲ್ಗಡೆ ಇರೋ ಚೆನ್ನಾಗಿ ಬರ್ತಾಯಿದ್ದಾವೆ. ನಾವು ಒಂದು ಸಲ ರೋಗ ಬಿದ್ದ ಮೇಲೆ ಸ್ಪ್ರೇ ಕೊಡೋದಕ್ಕಿಂತ ರೋಗ ಬರೋದಕ್ಕಿಂತ ಮುಂಚೆನೇ ಸ್ಪ್ರೇ ಕೊಡಬೇಕು ಅನಿಸುತ್ತೆ. ಇದು ದುಡ್ಡು ಹಾಳು ಮಾಡ್ತಿದ್ದೀವ ನಾವು ರೋಗ ಬರೋಕ್ಕಿಂತ ಮುಂಚೆನೇ ಅಂತಂದು, ಅದು ತಪ್ಪು. ಸ್ಟಾರ್ಟಿಂಗಲ್ಲಿ ಕಡಿಮೆ ಡೋಸ್ ಇರ್ತಕ್ಕಂತಹ ಒಂದು ಗುಂಪುಗಳನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಅದನ್ನು ಸ್ಪ್ರೇ ಮಾಡ್ತಾ ಬರಬೇಕು. ಯಾವಾಗ ನಮಗೆ ಲಕ್ಷಣಗಳು ಕಾಣಿಸ್ತಾ ಹೋಯಿತು ಆಗ ಮಾತ್ರ ನಾವು ಗುಂಪುಗಳಲ್ಲಿ ಹುಡುಕ್ಬಿಟ್ಟು ಯಾವುದು ತುಂಬ ಹೈ ಡೋಸೇಜ್ ಇದೆ, ಯಾವುದು ತುಂಬ ಸ್ಮಾಲ್ ಮಾಲಿಕ್ಯುಲರ್ ಫಾರ್ಮಲ್ಲಿದ್ದಾವೆ, ತುಂಬ ಇಂಪ್ಯಾಕ್ಟ್ ಮಾಡ್ತವೆ, ಇದರಲ್ಲಿ ಯೂಸ್ ಮಾಡಬೇಕಾಗತ್ತೆ. ಇವಾಗ ಒಂದು ಶಿಲೀಂಧ್ರ ಇದರಲ್ಲಿ ನಮಗೆ ಕಾಣೋದಿಲ್ಲ ಅಂತಂದರೆ ತುಂಬ ಸೂಕ್ಷ್ಮ ಇರುತ್ತೆ ಅದು, ಯಾವುದೇ ಕಾರಣಕ್ಕೂ ಕಾಣೋದಿಲ್ಲ ನಮಗೆ. ಇದಿಷ್ಟರಲ್ಲಿ ಎಷ್ಟೊಂದು ಫಂಗಸ್ಗಳಿರ್ತವೆ. ಈ ಫಂಗಸ್ಗಳಿಗೆ ನಾವು ಇವಾಗ ಮೆರಿವೋನ್ ಸ್ಪ್ರೇ ಮಾಡಿದ್ದೀನಿ. ಅದರಲ್ಲಿ ಎರಡು ಕಂಟೆಂಟ್ ಇದೆ. ಒಂದು ರೆಸ್ಪಿರೇಷ ರೆಸ್ಪಿರೇಟರಿ ಸಿಸ್ಟಮ್ನ ಬ್ಲಾಕ್ ಮಾಡುತ್ತೆ ಫಂಗಸ್ಸಿಂದ, ಅಂದರೆ ಅದರ ಉಸಿರಾಟನ ಕಟ್ ಮಾಡುತ್ತೆ. ಅದು ಸಿಂಗಲ್ ಮಾಲಿಕ್ಯೂಲ್ ಇರುತ್ತೆ ಅಷ್ಟೇ, ಅದು ಬ್ರಾಡ್ ಸ್ಪೆಕ್ಟ್ರಮ್ ಅಲ್ಲ. ಅದ್ರ ಜೊತೆಗೆ ಇನ್ನೊಂದು ಕಾಂಬಿನೇಷನ್ ಕೊಟ್ಟಿದ್ದಾನೆ. ಅದೇನು ಮಾಡುತ್ತೆ, ಇಡೀ ಎಲೆಗಳಲ್ಲಿ ಏನೇನಿದೆ ಪ್ರತಿಯೊಂದನ್ನು ಲಾಂಗ್ ಟರ್ಮಲ್ಲಿ ಅದು ಕಾಪಾಡ್ಕೊಳೋದಕ್ಕೆ ಟ್ರೈ ಮಾಡುತ್ತೆ. ಸೊ ಈ ರೆಸ್ಪಿರೇಟರಿ ಸಿಸ್ಟಮ್ ಬ್ಲಾಕ್ ಇರೋದನ್ನು ಒಂದೇ ನಾವು ಕಂಟೆಂಟ್ನ ಹೊಡೆದ್ರೆ ನಮಗೆ ಇದನ್ನು ಸಾಯಿಸ್ಬಿಡುತ್ತೆ ಇಮಿಡಿಯೇಟಾಗಿ, ಬಟ್ ಲಾಂಗ್ ಲಾಸ್ಟಿಂಗ್ ತೊಗೊಳೋದಿಲ್ಲ. ಬಟ್ ನೀವು ಡ್ಯುಯಲ್ ಆ್ಯಕ್ಷನ್ ತೊಗೊಂಡಾಗ ಏನಾಗುತ್ತೆ ಅಂದರೆ ಎರಡೂ ರೀತಿಯ ಒಂದು ಏನಂತಾರೆ ಡಬಲ್ ಆ್ಯಕ್ಷನಲ್ಲಿ ಅದು ವರ್ಕ್ ಆಗುತ್ತೆ. ಒಂದು ಇಮ್ಮಿಡಿಯೇಟಾಗಿ ಮೊದಲನೇದು ಕಿಲ್ ಮಾಡಿಬಿಡುತ್ತೆ, ಅಲ್ಲಿಗೆ ಅದ್ರ ಕೆಲಸ ಮುಗೀತು. ಇನ್ನೊಂದು ಬಂದುಬಿಟ್ಟು ಒಂದು ಹದಿನೈದು ದಿವಸದ ತನಕ ಅದು ನಿಮ್ಮನ್ನು ಕಾಪಾಡ್ಕೊಳಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಸೊ ಈ ಥರ ಡ್ಯುಯಲ್ ಮೋಡ್ ಆ್ಯಕ್ಷನ್ಸನ್ನಾಗಲಿ ಅಥವಾ ಸಿಂಗಲ್ ಮೋಡ್ ಆ್ಯಕ್ಷನ್ ಆಗಲಿ ಯಾವುದೇ ಹಂತದಲ್ಲಿ ಏನೇನು ಕೊಡಬೇಕು ಅನ್ನೋದ್ರ ಕಡೆ ಗಮನ ಕೊಡಬೇಕು. ಆಮೇಲೆ ನೀವು ಚೇಂಜಸ್ ಮಾಡ್ತಾ ಹೋಗಬೇಕು ಪ್ರತಿ ಹಂತದಲ್ಲೂ ಕೂಡ. ಕೊಳೆ ರೋಗಕ್ಕೊಂದ್ಸಲ, ಅದಾದಮೇಲೆ ಬೆಂಕಿ ರೋಗಕ್ಕೆ, ಎಲ್ಲವನ್ನೂ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಸೊ ನಾನು ನಿಮಗೆ ನೆಕ್ಸ್ಟು ಒಂದು ವೀಡಿಯೋ ಮಾಡಿ ಕ್ಲೀನಾಗೆ ಚಾರ್ಟ್ ರೆಡಿ ಮಾಡಿ ಕಂಪ್ಲೀಟಾಗಿ ನಿಮಗೆ ಒಂದು ವೀಡಿಯೋ ಹೇಳ್ತೀನಿ. ನಿಮಗೆ ಆದಷ್ಟು ಅರ್ಥ ಮಾಡಿಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಬಟ್ ನೀವು ಇದ್ರ ಜೊತೆಗೆ ತಿಳ್ಕೋಬೇಕು, ನೀವು ಸಹ ಗೂಗಲಲ್ಲಿ ಸರ್ಚ್ ಮಾಡಬೇಕು, ನಿಮಗೂ ಅರ್ಥ ಆಗುತ್ತೆ. ಸ್ಟಾರ್ಟಿಂಗು ನನಗೆ ಏನೂ ಅರ್ಥ ಆಗ್ತಿಲ್ಲ, ಬಟ್ ಪದೇ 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 ಇದ್ರ ಬಗ್ಗೆನೇ ನಾನು ನೋಡ್ತಾ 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 ಇವಾಗ ಸ್ವಲ್ಪ ಸ್ವಲ್ಪ ನನಗೂ ತಿಳಿತಾ ಇದೆ. ಸೊ ನೋಡ್ತಾ ಇರ್ಬೋದು, ಈ ಕಡೆ ಸೈಡೆಲ್ಲ ಬಂದ್ಬಿಟ್ಟು ನನಗೆ ಫಸ್ಟಿಗೆ ಸಿಮ್ಟಮ್ಸ್ ಕಂಡಿದ್ದು ಇಲ್ಲಿ ಇಲ್ಲಿ ಇಲ್ಲಿ. ಅದೆಲ್ಲ ಏನು ಹಳೆ ಎಲೆಗಳಿದಾವಲ್ಲ ಅವು ಅಲ್ಲಿಗೆ ಸ್ಟಾಪ್ ಆಯಿತು, ಹೊಸ್ದಾಗಿ ಬರ್ತಾ ಇದ್ದಾವೆ ಅಷ್ಟೇ, ಬಟ್ ಹೈಟ್ ಬರ್ತಾ ಇಲ್ಲ ಗಿಡಗಳು. ಅದೇ ಏನೋ ಸಿಮ್ಟಮ್ಸ್ ಬರದೇ ಇರ್ತಕ್ಕಂತಹ ಒಂದು ಮಡಿ ನೋಡಿ, ಇದು ಕಂಪ್ಲೀಟ್ ಚೆನ್ನಾಗಿದೆ. ಇವೆಲ್ಲರ ಮಧ್ಯೆ ಇದ್ದರೂ ಕೂಡ ಇದೊಂದು ಮಡಿ ಚೆನ್ನಾಗಿ ಕಾಣ್ತಾ ಇದೆ. ಏನಕ್ಕೆ ಅಂತಂದರೆ ಇದಕ್ಕೆ ಅಟ್ಯಾಕ್ ಆಗಿಂತ ಮುಂಚೆನೇ ಅದು ಕೊಡೋ ಟೈಮಲ್ಲಿ ಇದಕ್ಕೂ ಸ್ಪ್ರೇ ಕೊಟ್ಟಿರೋದ್ರಿಂದ ಪ್ರಿಕಾಷನರಿ ಮೆಥಡಲ್ಲಿ ಇದಕ್ಕೆ ಸ್ಪ್ರೇ ಬಿದ್ದಿರೋ ಕಾರಣ ಎಲೆಗಳಾಗಿರ್ಬೋದು, ಮರಿಗಳಾಗಿರ್ಬೋದು, ಗಿಡಗಳ ಹೆಲ್ತ್ ಆಗಿರ್ಬೋದು, ನೋಡಿ ಪ್ರತಿಯೊಂದು ಚೆನ್ನಾಗಿ ಕಾಣುತ್ತೆ ನಿಮಗೆ. ಮರಿಗಳು ಕೌಂಟ್ ಮಾಡ್ಬೋದು ನೀವು. ಇದೇ ಮಡಿಗೂ ಪಕ್ಕದಲ್ಲಿರೋ ಈ ಮಡಿಗೂ ಡಿಫ್ರೆನ್ಸ್ ನೋಡಿ. ಏನು ಹೇಳಿ, ಇದು ರೋಗ ಬಂದಮೇಲೆ ಔಷಧಿ ಹೊಡೆದಿರೋದು, ಇದು ರೋಗ ಬರೋಕ್ಕಿಂತ ಮುಂಚೆ ಔಷಧಿ ಹೊಡೆದಿರೋದು. ಅಂದರೆ ಇಲ್ಲಿ ಕಂಡ ತಕ್ಷಣ ನಾನು ಇದಕ್ಕೆ ಸ್ಪ್ರೇ ಮಾಡಿರೋದ್ರಿಂದ ಇದು ಇಲ್ಲಿಗೆ ಸ್ಟಾಪ್ ಆಯಿತು, ಇದು ಚೆನ್ನಾಗಾಗ್ತಾ ಇದೆ. ಈ ಥರ ಔಷಧಿ ಹೊಡಿತಾ ಇರಬೇಕು. ಯಾವ ಕಾರಣಕ್ಕೆ ಅಂತಂದರೆ ರೋಗ ಬರದೇ ಇರೋ ಥರ. ಓಕೆ, ನೋಡಿ ಆದಷ್ಟು ನೀವು ತಿಳ್ಕೊಳ್ಳಿ. Thank you.